ಬಿಜೆಪಿಗೆ ಬಿಸಿ ತುಪ್ಪವಾದ ಅನಂತಕುಮಾರ್ ಹೆಗಡೆ. ಹೆಗಡೆ ವಿರುದ್ಧ CMSiddaramaiah, ಡಿಕೆಶಿ ವಾಗ್ದಾಳಿ. ಅನಂತ ಹೇಳಿಕೆಗೆ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಬೇಸರ. ಸರ್ಕಾರಕ್ಕೆ ತಲೆನೋವಾದ ಹಾನಗಲ್ ಗ್ಯಾಂಗ್ ರೇಪ್. ಸಂತ್ರಸ್ತೆ ಮಹಿಳೆಯ ಕುಟುಂಬಸ್ಥರಿಂದ ಸಿದ್ದು ಭೇಟಿ. ಯಾವುದೇ ಧರ್ಮ ಜಾತಿ ಆದರೂ ಯಾರನ್ನ ಬಿಡಲ್ಲ ಎಂದ ಸಿಎಂ. ದೆಹಲಿಗೆ ತೆರಳಿದ ವಿಪಕ್ಷ ನಾಯಕ ಆರ್ ಅಶೋಕ್. ರಾತ್ರಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಭೇಟಿ. ತೀವ್ರ ಕುತೂಹಲ ಕೆರಳಿಸಿದ ಸಾಮ್ರಾಟ್ ಡೆಲ್ಲಿ ಟೂರ್. ಅರುಣ್ ಯೋಗಿರಾಜ್ ಕೆತ್ತನೆಯ ವಿಗ್ರಹ ಪ್ರತಿಷ್ಠಾಪನೆಗೆ ನಿರ್ಧಾರ. ಮೈಸೂರಿನ ಶಿಲ್ಪಿಯ ರಾಮಲಲ್ಲಾ ಮೂರ್ತಿ. ಎಕ್ಸ್ನಲ್ಲಿ ಮಾಹಿತಿ ಹಂಚಿಕೊಂಡ ದೇವಾಲಯ ಟ್ರಸ್ಟ್. ಇತ್ತ ಗವಿ ಗಂಗಾಧರೇಶ್ವರನಿಗೆ ಸೂರ್ಯರಶ್ಮಿ ಪ್ರವೇಶ. ಅತ್ತ ಶಬರಿಮಲೆಯಲ್ಲಿ ಬೆಳಗಿದ ಮಕರ ಜ್ಯೋತಿ. ಜ್ಯೋತಿ ಕಣ್ತುಂಬಿಕೊಂಡ ಲಕ್ಷಾಂತರ ಅಯ್ಯಪ್ಪ ಭಕ್ತರು.